ಸ್ನೇಹಿತರೇ ನಮಸ್ಕಾರ, ನಾನು RavindraJoshi. ಕೆನಡಾದಂಥ ಕೆನಡಾ ಮುಂದುವರಿದ ರಾಷ್ಟ್ರ ಭಾರತವನ್ನು ವಿರೋಧ ಕಟ್ಕೊಂಡು ಜೀರ್ಣಿಸಿಕೊಳ್ಳಲಿಕ್ಕೆ ಸಾಧ್ಯ ಆಗಲಿಲ್ಲ. ಏಕೆಂದರೆ ಹತ್ತು ಹಲವು ವಿಷಯಗಳಲ್ಲಿ ಭಾರತದ ಮೇಲೆ ನಿರ್ಭರ ಆಗಿರುವಂಥ ರಾಷ್ಟ್ರ ಕೆನಡಾ. ಅದರ ಜಸ್ಟಿನ್ ಟ್ರೂಡೋ ಪ್ರಧಾನಮಂತ್ರಿ ಒಂದು ವಿವಾದಾತ್ಮಕ ಹೇಳಿಕೆ ಕೊಟ್ಟಿದ್ದರಿಂದಾಗಿ ಇವತ್ತಿನವರೆಗೂ ಆ ಬಿಕ್ಕಟ್ಟನ್ನು ಪರಿಹರಿಸಿಕೊಳ್ಳಲಿಕ್ಕೆ ಆತನಿಗೆ ಸಾಧ್ಯ ಆಗಲಿಲ್ಲ. ಅಂಥದ್ರಲ್ಲಿ ಪುಟಗೋಸಿ ಸುಮಾರು ಒಂದು ಐದು ಕಾಲು ಲಕ್ಷ ಜನಸಂಖ್ಯೆ ಇರುವಂಥ Maldives ನ ಸಚಿವರು, ಅದು ಉಪಸಚಿವರು, ಭಾರತದಂಥ ಭಾರತದ ಪ್ರಧಾನಮಂತ್ರಿ ವಿರುದ್ಧ ಮಾತನಾಡಿ ದಕ್ಕಿಸಿಕೊಳ್ಳಲಿಕ್ಕೆ ಸಾಧ್ಯವಾ? ಅಂಥದೇ ಬೆಳವಣಿಗೆ ಈಗ ಆಗಿದೆ. ಏನಾಗಿದೆ? Maldives ಗೆ ಹೋಗುವಂಥವರ ಪ್ರವಾಸ ರದ್ದಾಗಿದ್ದಾವೆ. ಅಲ್ಲಿ ಹೋಟೆಲ್ ಬುಕ್ಕಿಂಗ್ಗಳನ್ನು ಎಲ್ಲರೂ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ. BoycottMaldives ಅನ್ನುವಂಥ ಅತಿ ದೊಡ್ಡದಾದಂಥ ಅಭಿಯಾನ ಶುರುವಾಗಿದೆ. ತನ್ಮೂಲಕ ಯಾವುದು ಪ್ರವಾಸೋದ್ಯಮದ ಮೇಲೆಯೇ ನಿರ್ಭರವಾಗಿದೆಯೋ ಅಂಥ ರಾಷ್ಟ್ರ ಬೇಗುದಿಗೆ ಸಿಲುಕಿ ಹಾಕಿಕೊಂಡಿದೆ. ಅದರ ರಾಷ್ಟ್ರಾಧ್ಯಕ್ಷ ಇನ್ನಿಲ್ಲದ ಹಾಗೆ ಪರಿತಪಿಸ್ತಾ ಇದ್ದಾನೆ, ಹೇಗೆ ಇದನ್ನು ಸರಿಪಡಿಸ್ಕೊಳ್ಬೇಕು ಅಂತ. ಈ ಮೊಹಮ್ಮದ್ ಮುಯಿಜು ನಮ್ಮ ಹೇಳಿಕೆ ಅಲ್ಲ, ಅದು ಯಾರೋ ಸಚಿವರು ಮಾತಾಡಿದ್ದ ಅಂತ ತೇಲಿ ಬಿಟ್ಬಿಟ್ಟಿದ್ರು, ನಗಣ್ಯ ಮಾಡಿದ್ರು, ತಾತ್ಸಾರ ಮಾಡಿದ್ರು. ಯಾವಾಗ ತನ್ನ ಸಂಪನ್ಮೂಲಕ್ಕೆ ಹೊಡೆತ ಬೀಳುತ್ತೆ ಅಂತ ಗೊತ್ತಾಯ್ತು, ತಕ್ಷಣ ಸುಧಾರಿಸ್ಕೊಂಡ್ಬಿಡ್ತಾರೆ. ಸುಧಾರಿಸ್ಕೊಂಡು ಮೂರು ಜನರನ್ನು ಅಮಾನತಿನಲ್ಲಿಡ್ತಾರೆ ಸಚಿವರನ್ನು. ಅಂದರೆ ಭಾರತದ ಶಕ್ತಿ ಹೇಗಿದೆ ಅನ್ನುವುದನ್ನು ಆಲೋಚನೆ ಮಾಡಿ. ಯಾವ ಕಾರಣಕ್ಕೆ ಲಕ್ಷದ್ವೀಪ ಎಲ್ಲಿ ಬಹಳ ದೊಡ್ಡ ಮಟ್ಟದ ಪ್ರವಾಸಿ ತಾಣ ಆಗಿಬಿಡುತ್ತೋ ಎನ್ನುವಂಥ ಆತಂಕದಲ್ಲಿ ಮತ್ತು ಅಲ್ಲಿಯ ರಾಷ್ಟ್ರಾಧ್ಯಕ್ಷನನ್ನು ಓಲೈಸುವ ಹಿನ್ನೆಲೆಯಲ್ಲಿ ಮಾತನಾಡಿದಂಥ ಮಾತುಗಳು. ಪ್ರಶ್ನೆ ಅದಲ್ಲ. ಪ್ರಶ್ನೆ ಲಕ್ಷದ್ವೀಪದಂತಹ ಲಕ್ಷದ್ವೀಪ ಈಗ ಅವಕಾಶದಿಂದ, ಭರ್ಪೂರವಾದಂಥ ಅವಕಾಶದಿಂದ ನಮ್ಮೆದುರಿಗೆ ಇದ್ದಕ್ಕಿದ್ದ ಹಾಗೆ ವೈಶ್ವಿಕ ಮಟ್ಟದಲ್ಲಿ ಗಮನ ಸೆಳೀತಾ ಇರುವುದು. ನೋಡಿ, NarendraModi ಬಂದ ಮೇಲೆ ಹೇಗೆ ಯಾವ ಪ್ರದೇಶದ ಬಗ್ಗೆ ಜನರಿಗೆ ಆಸಕ್ತಿ ಇಲ್ವೋ ಅಂಥ ಪ್ರದೇಶವನ್ನು ಮುಖ್ಯವಾಹಿನಿಗೆ ಹೇಗೆ ತರಬೇಕು ಅನ್ನುವುದನ್ನು ಅವರು ನೋಡಿ ಕಲಿಬೇಕು. ಈಶಾನ್ಯ ರಾಜ್ಯಗಳು ಕನ್ಸಿಡರೇಷನ್ಗೆ ಇರಲಿಲ್ಲ. ಇದು ಏನು ಅಲ್ಲಿ ಏನು ರಾಜಕೀಯ ಸ್ಥಿತ್ಯಂತರ ಆದರೂ ಯಾರಿಗೂ ಸಂಬಂಧ ಇಲ್ಲ. ವಲಸೆಕೋರರು ಬಂದು ಸೇರಿಕೊಂಡ್ರು ಯಾರು ಕೇಳೋರು ಗತಿಲ್ಲ. ನಮ್ಮ ದೇಶ ದೇಶದ ಭಾಗವಾಯಿತು ಅಂತ ನಾವು ಆಲೋಚನೆಯನ್ನೇ ಮಾಡ್ತಿರಲಿಲ್ಲ. ಇವತ್ತು ಪ್ರತಿಯೊಬ್ಬರೂ ಈಶಾನ್ಯ ರಾಜ್ಯಗಳ ಬಗ್ಗೆ ಮಾತಾಡ್ಲಿಕ್ಕೆ ಶುರು ಮಾಡಿದ್ದಾರೆ. ಹೇಗೆ? ಯಾವಾಗ ನೇಪಥ್ಯದಲ್ಲಿದ್ದಂಥ ಈ ಈಶಾನ್ಯ ರಾಜ್ಯಗಳನ್ನು ಮುಖ್ಯವಾಹಿನಿಗೆ NarendraModi ತೆಗೆದುಕೊಂಡು ಬಂದರೋ ಆ ದಿನದಿಂದ ಅವು ಹೆಚ್ಚು ಗಮನವನ್ನು ಸೆಳೀತಾ ಇದ್ದಾವೆ. ಮೊನ್ನೆ ಲಕ್ಷದ್ವೀಪಕ್ಕೆ ಹೋದರು. ಹೋದಂಥ NarendraModi ಅವರು ಕೇವಲ ಅಲ್ಲಿ ಹೋಗಿ ಹತ್ತು ನಿಮಿಷ ಟೈಮ್ ಕಳೆದು ಬಂದದ್ದಲ್ಲ, ಅಲ್ಲಿ ಉಳಿದುಕೊಂಡು ಪ್ರವಾಸಿ ತಾಣ ಅಂತ ಅದನ್ನು ಬಿಂಬಿಸುವಂಥ ಒಂದು ಫೋಟೋ ಶೂಟ್ ಮಾಡಿಸಿ ಅದನ್ನು ಎಲ್ಲ ಕಡೆ ಸಾಮಾಜಿಕ ಜಾಲತಾಣದಲ್ಲಿ ಬರುವ ಹಾಗೆ ಮಾಡಿ ಭಾರತವಷ್ಟೇ ಅಲ್ಲ, ವಿಶ್ವಮಟ್ಟದಿಂದ ಅಲ್ಲಿಗೆ ಟೂರಿಸ್ಟ್ಗಳು ಬರಲಿ, ಸಂಪನ್ಮೂಲ ಹರಿದು ಬರಲಿ ಅನ್ನುವಂಥ ಕಾರಣಕ್ಕೋಸ್ಕರ ಮಾಡಿದಂಥ ಸಂಕಲ್ಪ, ಅದಕ್ಕೋಸ್ಕರ ಮಾಡಿದಂಥ ಒಂದು ಕಾರ್ಯಕ್ರಮ. ಇದರ ಲಾಭ ಹೇಗಾಯಿತು? ಲಾಭ ಹೇಗಾಯಿತು ಅಂದರೆ ಇದನ್ನು ವಿವಾದ ಮಾಡಿದರು ಮಾಲ್ಡೀವ್ಸ್ನವರು. ತನ್ಮೂಲಕ ಲಕ್ಷದ್ವೀಪಕ್ಕೆ ಇವತ್ತು ಇನ್ನಿಲ್ಲದ ಹಾಗೆ ಅವಕಾಶ ಬಂತು. ಹಾಗೆ ನೋಡಿದರೆ ಮಾಲ್ಡೀವ್ಸ್ನ ಒನ್ ಫೋರ್ತ್, ಒಂದು ನಾಲ್ಕಾಂಶ ಹಣದಲ್ಲಿ ನಾವು ಲಕ್ಷದ್ವೀಪದ ಪ್ರಸಾ ಪ್ರಯಾ ಪ್ರವಾಸವನ್ನು ಮಾಡಿ ಬರಬಹುದು. ಕೊಚ್ಚಿ, ಕೇರಳದ ಕೊಚ್ಚಿನ್ಗೆ ಹೋದರೆ ಅಲ್ಲಿಂದ ನಾವು ಬೇಕಾದರೆ ವಿಮಾನದಲ್ಲಿ ಹೋಗ್ಬೋದು. ಎರಡು ವಿಮಾನ ನಿಲ್ದಾಣ ಇದ್ದಾವೆ, ಒಂದು ಅಗಟ್ಟಿ ಅಂತಿದೆ, ಇನ್ನೊಂದು ಬಂಗಾರಂ ಅಂತಿದ್ದಾವೆ. ಎರಡು ವಿಮಾನದ ಮೂಲಕ ಹೋಗ್ಬೋದು, ಇಲ್ಲ ಹಡಗಿನಲ್ಲಿ ಹೋಗ್ಬೋದು. ಅತ್ಯಂತ ಕಡಿಮೆ ಹಣದಲ್ಲಿ ಪ್ರವಾಸವನ್ನು ಮಾಡ್ಕೊಂಡ್ಬರ್ಬೋದು. ಅಲ್ಲಿ ಕೋರಲ್ ಐಲ್ಯಾಂಡ್ನಲ್ಲಿ ಸುತ್ತಾಡಬಹುದು, ಅಲ್ಲಿಯ ಜನಜೀವನವನ್ನು ನೋಡಬಹುದು, ವಿಶ್ರಾಂತಿಯನ್ನು ಪಡೆಯಬಹುದು. ಎಲ್ಲ ಸಾಧ್ಯತೆಗಳಿಂದ ತೆರೆದುಕೊಂಡಿರುವಂಥ ನಮ್ಮ ಪಕ್ಕದಲ್ಲೇ ಇರುವಂಥ ದಕ್ಷಿಣ ಭಾರತದ ಒಂದು ಪಕ್ಕದ ದ್ವೀಪ, ಲಕ್ಷ ದ್ವೀಪಗಳಿರುವಂಥದ್ದು. ಈಗ ಲಕ್ಷ ದ್ವೀಪಗಳಿಗೆ ನಾವು ಹೋಗ್ಲಿಕ್ಕೆ ಸಾಧ್ಯ ಆಗೋದಿಲ್ಲ, ಅಲ್ಲಿ ಜನ ವಸತಿ ಇಲ್ಲ. ಆದ್ದರಿಂದ ಕೆಲವೇ ಕೆಲವು ಜಾಗಗಳನ್ನು ದ್ವೀಪಗಳನ್ನಾಗಿ ಪರಿವ ದ್ವೀಪಗಳಲ್ಲಿ ಈಗ ಸೌಕರ್ಯಗಳನ್ನು ಮಾಡಿಕೊಡಲಾಗ್ತಾ ಇದೆ. NarendraModi ಮಾಡಿದ ಬಹಳ ದೊಡ್ಡ ಕೆಲಸ ಏನಂದರೆ ಅದನ್ನು ಮುಖ್ಯವಾಹಿನಿಗೆ ತರುವಂಥ ಕೆಲಸ. ಯಾವಾಗ ಅಲ್ಲಿ ಒಬ್ಬ ಅಡ್ಮಿನಿಸ್ಟ್ರೇಟರ್ ಬಂದರು, ದಾನೇಶ್ವರ್ ಶರ್ಮಾ ಅಂತ ಒಬ್ಬ ಅಡ್ಮಿನಿಸ್ಟ್ರೇಟರ್ ಇದ್ದರು, ಅವ್ರು ತೀರ್ಕೋತಾರೆ. ತೀರ್ಕೊಂಡ್ಕೊಳ್ಳಿ ಡಿಸೆಂಬರ್ ಐದು ಎರಡು ಸಾವಿರದ ಇಪ್ಪತ್ತಕ್ಕೆ ಅಲ್ಲಿ PrafulKhodaPatel ಅಂತ ಒಬ್ಬ ಅಡ್ಮಿನಿಸ್ಟ್ರೇಟರ್ನ ಹಾಕ್ತಾರೆ. ಈ ಪ್ರಫುಲ್ ಖೋಡಾ ಪಟೇಲು ದಿಯು ದಮನ್ನು, ಆಮೇಲೆ ನಗರ ಹವೇಲಿ ದಾದ್ರಾ, ಜೊತೆಗೆ ಲಕ್ಷದ್ವೀಪ, ಇಷ್ಟಕ್ಕೂ ಅವರು ಅಡ್ಮಿನಿಸ್ಟ್ರೇಟರ್ ಆಗಿ ಅಪಾಯಿಂಟ್ ಆಗ್ತಾರೆ ಕೇಂದ್ರ ಸರ್ಕಾರದಿಂದ. ಅಪಾಯಿಂಟ್ ಆದ ತಕ್ಷಣ ಬಂದು ಮಾಡಿದ ಕೆಲಸ ಏನು? ಇದು ತೊಂಬತ್ತೇಳು ಪರ್ಸೆಂಟ್ ಮುಸಲ್ಮಾನರಿರುವಂಥ ಒಂದು ದ್ವೀಪ, ಇದು ದ್ವೀಪದ ಸಮುಚ್ಚಯ, ಒಂದು ಕೇಂದ್ರಾಡಳಿತ ಪ್ರದೇಶ. ಅಲ್ಲಿ ಬೇರೆ ಯಾರಿಗೂ ಬರಲಾರ್ದ ಹಾಗೆ ಅಲ್ಲಿಯ ಜನ ನೋಡ್ಕೊಂಡಿದ್ರು, ನಮ್ಮಲ್ಲಿ ಯಾರೂ ಬರಬಾರ್ದು, ಇನ್ನೊಬ್ಬರು ಬಂದು ಇಲ್ಲಿ ವಾಸಿಸಬಾರ್ದು. ಕಾರಣ ತೋರಿಸ್ತಾ ಇದ್ದದ್ದೇನು? ಇಲ್ಲಿ ಡ್ರಗ್ ಟ್ರಾಫಿಕಿಂಗ್ ಆಗಿಬಿಡತ್ತೆ, ಬೇರೆದವ್ರು ಬಂದ್ಬಿಟ್ರೆ ಇದು ಹಾಳಾಗ್ಬಿಡತ್ತೆ ನಮ್ಮ ಜಾಗ, ನಮ್ಮ ಜಾಗದಲ್ಲಿ ನಾವೇ ಇರೋ, ಬೇರೆ ಯಾರು ಹೋಗ್ಬಾರ್ದು. ನೋಡ್ರಿ, ಭಾರತದ ಅವಿಚ್ಛಿನ್ನ ಅಂಗವಾಗಿ, ಅವಿಭಾಜ್ಯ ಅಂಗವಾಗಿದ್ದರೂ ಕೂಡ ಅಲ್ಲಿ ಯಾರೂ ಬರಲಾರದ ಹಾಗೆ ಅಲ್ಲಿ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಯಾವುದು ಟೂರಿಸ್ಟಿಂದಾಗಿ ಕಂಗೊಳಿಸಬೇಕಾಗಿತ್ತು, ಜನರಿಂದ ಸು ಸುತ್ತರಿದು ಬಿಡಬೇಕಾಗಿತ್ತು, ಜನಸಂದಣಿ ಸೇರಬೇಕಾಗಿತ್ತು, ಪ್ರವಾಸೋದ್ಯಮದಿಂದ ಯಾವಾಗಲೂ ನಳನಳಿಸಬೇಕಾಗಿತ್ತು, ಜನನೇ ಬರಬಾರ್ದು ಅಂತ. ನೋಡ್ರಿ, ಇಸ್ಲಾಂನ ಮನಸ್ಥಿತಿ ಹೇಗಿರುತ್ತೆ ಅನ್ನೋದನ್ನು ನೋಡಿ ನೀವು. ನಮ್ಮ ನಮ್ಮ ಒಳಗಡೆ ಕವಚದ ಒಳಗಡೆ ಇನ್ನೊಬ್ಬರು ಬರಬಾರ್ದು ಅಂತ. ಧಾರಾಳತೆ ಇಲ್ಲ, ಎಲ್ಲರೂ ಸೇರ್ಕೊಂಡು ಬದುಕೋಣ ಅನ್ನೋ ಮುಖ್ಯವಾಹಿನಿಯಲ್ಲಿರೋಣ ಅಂತ ಮನಸ್ಥಿತಿಯೇ ಇಲ್ಲ. ಯಾವಾಗ PrafulKhodaPatel ಬಂದರೆ ಬಂದ ತಕ್ಷಣ ಮಾಡಿದಂಥ ಕೆಲಸಗಳನ್ನು ನೋಡ್ಬೇಕು ನೀವು. ಬಂದ ತಕ್ಷಣ ಅವ್ರು ಮಾಡಿದ್ರೆ ಅಲ್ಲೊಂದು ಪ್ರಾಧಿಕಾರ ರಚನೆ ಮಾಡಿದರು, ಮಾಡಿ ಎಲ್ಲರೂ ಬರಲಿಕ್ಕೆ ಅವಕಾಶ ಮಾಡಿಕೊಡುವ ಹಾಗೆ ಮಾಡಿದರು. ಬೇರೆಯವರು ಅಲ್ಲಿ ಜಮೀನನ್ನು ಖರೀದಿ ಮಾಡಲಿಕ್ಕೆ ವ್ಯವಸ್ಥೆ ಮಾಡುವಂಥ ಕಾನೂನನ್ನು ತರುವ ಪ್ರಯತ್ನ ಮಾಡಿದರು. ಶಾಲೆಗಳಲ್ಲಿ ಬೀಫನ್ನು ಮಾರಾಟ ಮಾಡುವ, ಬೀಫ್ ಆಹಾರಗಳನ್ನು ಹಾಕುವ ಹಾಗಿಲ್ಲ ಅಂತ ಮಾಡಿದರು. ಮಾಂಸಾಹಾರ ಬೇಕು, ಇಲ್ಲಿ ಮಕ್ಕಳಿಗೆ ಯಾಕೆ ಬೇಕು ಅನ್ನುವಂಥ ಕಾರಣಕ್ಕೋಸ್ಕರ. ಆಮೇಲೆ ಓಪನ್ ಆಗಿ ಎಲ್ಲೂ ನೀವು ಈ ರೀತಿ ಬೀಫನ್ನು ಮಾರಾಟ ಮಾಡುವ ಹಾಗೆ ದನದ ಮಾಂಸವನ್ನು ಮಾರಾಟ ಮಾಡಬಾರ್ದು ಅಂತ ಮಾಡಿದ್ರು. ಯಾವಾಗ ಈ ರೀತಿಯಾದಂಥ ಕಾನೂನುಗಳನ್ನು ತರಲಿಕ್ಕೆ ಶುರು ಮಾಡಿದರು, ಆಮೇಲೆ ಒಂದು ಅಭಿವೃದ್ಧಿ ಪ್ರಾಧಿಕಾರ ಅಂತ ಮಾಡಿದ್ರು, ಅಲ್ಲಿ ಲಕ್ಷದ್ವೀಪ್ ಡೆವಲಪ್ಮೆಂಟ್ ಅಥಾರಿಟಿ ಅಂತ ಮಾಡಿದರು. ಮಾಡಿ ಬೇರೆ ಕಡೆಯವರು ಬಂದು ಅಲ್ಲಿ ಹೋಟೆಲ್ಗಳನ್ನು ಮಾಡಲಿಕ್ಕೆ, ಬೇರೆ ಸೌಕರ್ಯಗಳನ್ನು ಮಾಡಲಿಕ್ಕೆ, ಮೂಲಭೂತ ಸೌಕರ್ಯದ ಕೊರತೆ ಅಲ್ಲಿ. ವೆಜಿಟೇರಿಯನ್ ರೆಸ್ಟೋರೆಂಟ್ಗಳ ಸಂಖ್ಯೆ ತುಂಬ ಕಡಿಮೆ ಅಂತೆ. ಎಲ್ಲ ಕಡೆ ಮಾಂಸಾಹಾರ ಯೂಸ್ ಮಾಡ್ತಾ ಇರುವಂಥದ್ದು, ಬೇರೆ ಕಡೆಯಿಂದ ಪ್ರವಾಸಿಗರು ಬರೋದಿಲ್ಲ ಅನ್ನೋ ಕಾರಣಕ್ಕೆ. ನೋಡಿ, ಇವಾಗ ಗೋವಾದಲ್ಲಿ ಅತಿ ಹೆಚ್ಚು ವೆಜಿಟೇರಿಯನ್ ರೆಸ್ಟೋರೆಂಟ್ಗಳಾಗಿದ್ದಾವೆ. ಗೋವಾ ಒಂದು ಕಾಲಕ್ಕೆ ಪೋರ್ಚುಗೀಸರ ದಬ್ಬಾಳಿಕೆಯಿಂದ ನ ನರಳಿದಂಥದ್ದು, ಕ್ರಿಶ್ಚಿಯನ್ನರ ಬಹುಸಂಖ್ಯಾತ ಕ್ರಿಶ್ಚಿಯನ್ನರ ಮತಾಂತರ ಆದಂಥವ್ರು, ಮೂಲ ಹಿಂದೂಗಳೇ ಅವರೆಲ್ಲ. ಆಗಿ ಬರೀ ನಾನ್ ವೆಜ್ ಹೋಟೆಲ್ಗಳೇ ಇದ್ದಂಥದ್ದು ಒಂದು ಇಪ್ಪತ್ತ ಇಪ್ಪತ್ತೈದು ವರ್ಷಗಳ ಹಿಂದೆ. ಸಂಜೆ ಏಳು ಗಂಟೆ ಮೇಲೆ ಬಾಗಿಲ ತೆಗಿತಿರಲಿಲ್ಲ ಗೋವಾದಲ್ಲಿ ಯಾರು, ನಾನೇ ಕಣ್ಣಾರೆ ನೋಡಿರೋದು. ಈಗ ರಾತ್ರಿ ಹನ್ನೊಂದು ಗಂಟೆಗೆ ಹೋದರೆ ಶುದ್ಧ ಸಸ್ಯಾಹಾರಿ ಭೋಜನ ಎಲ್ಲ ಕಡೆ ಲಭ್ಯ ಆಗುತ್ತೆ. ದಕ್ಷಿಣ ಭಾರತೀಯ ಊಟ, ಉತ್ತರ ಭಾರತೀಯ ಊಟ, ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ. ಹೇಗೆ ಸಾಧ್ಯ ಆಯಿತು? ಹೇಗೆ ಸಾಧ್ಯ ಆಯಿತು ಅಂದರೆ ಅಲ್ಲಿ ಬೇರೆ ಭಾಗದಿಂದ ಪ್ರವಾಸಿಗರು ಬರ್ಲಿಕ್ಕೆ ಶುರು ಮಾಡಿದರು. ಯಾವಾಗ ಪ್ರವಾಸಿಗರು ಬರ್ತಾರೋ ಅವರ ಅಗತ್ಯತೆಗಳೇನು, ಅದಕ್ಕೆ ಬೇಕಾ ಹಾಗೆ ವ್ಯಾಪಾರಗಳು ಶುರು ಆಗ್ತವೆ. ಪ್ರವಾಸೋದ್ಯಮ ಶುರುವಾದಾಗ ಎಲ್ಲ ರೀತಿಯ ವೈವಿಧ್ಯತೆ ಶುರುವಾಗತ್ತೆ, ಬದುಕು ನಳನಳಿಸತ್ತೆ. ಈ ಲಕ್ಷದ್ವೀಪದವ್ರಿಗೆ ಅದೆಲ್ಲ ಬೇಡ. ಇವ್ರ ವಿರುದ್ಧ ಹೋರಾಟ ಶುರುವಾಗತ್ತೆ, ಇವ್ರನ್ನ ಕೆಳಗಿಳಿಸಿ ಅಂತ ಅಭಿಯಾನ ಶುರು ಮಾಡಿ SaveLakshadweep ಅಂತ ನೋಡಿ ಹೇಗಿದೆ, ಲಕ್ಷದ್ವೀಪವನ್ನು ಉಳಿಸಿ ಅನ್ನುವಂಥ ಅಭಿಯಾನ. ಕೋರ್ಟಿಗೆ ಮೊರೆ ಹೋಗ್ತಾರೆ, ಎಲ್ಲ ಮಾಡ್ತಾರೆ. ಕೊನೆಗೆ ಗೆದ್ದದ್ದು ಯಾರು? ಅಗೇನ್ ಗೆದ್ದದ್ದು ಇದೇ ವ್ಯಕ್ತಿ, PrafulKhodaPatel. ಇವತ್ತು ಲಕ್ಷದ್ವೀಪದಲ್ಲಿ ಟೂರಿಸಂ ಜಾಸ್ತಿ ಆಗಲಿ ಅಂತ NarendraModi ಅವರು ಇನ್ನಿಲ್ಲದ ಹಾಗೆ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಅದರ ಮೂಲಕವಾಗಿ ಮೊನ್ನೆ ಇತ್ತೀಚೆಗೆ ಭೇಟಿಯನ್ನು ನೀಡಿದರು, ಫೋಟೋಗಳು ವೈರಲ್ ಆದವು. ಅದಾದಮೇಲೆ Maldives ಈ ರೀತಿಯಾದಂಥ ಹೇಳಿಕೆಯನ್ನು ಕೊಟ್ಟಿದ್ದರಿಂದಾಗಿ Maldives ನ ಬಾಯ್ಕಾಟ್ ಮಾಡುವಂಥ ಕೆಲಸ ಆಯಿತು. ಲಕ್ಷದ್ವೀಪದ ಕಡೆ ನಾವು ಕಣ್ಣು ತಿರುಗಿ ನೋಡುವ ಹಾಗೆ ಆಯಿತು. ಏನು ದೊಡ್ಡ ಕಷ್ಟಪಡುವಂಥದ್ದೇನಿಲ್ಲ ಅಲ್ಲಿ ಹೋಗಲಿಕ್ಕೆ. ಅಲ್ಲಿ ಕವರಟ್ಟಿ ಅಂತ ರಾಜಧಾನಿ ಅದಕ್ಕೆ, ಲಕ್ಷದ್ವೀಪ್ಗೆ. ಭಾಳ ಸುಲಭವಾಗಿ ಹೋಗಿ ಬರ್ಬೋದು, ಕಡಿಮೆ ದುಡ್ಡಲ್ಲಿ ಹೋಗಿ ಬರ್ಬೋದು. ಯಾರು ಬೇಕಾದರೂ ಪ್ರವಾಸ ಮಾಡಿ ಬರುವಂಥ ಜಾಗ ಅದು. ಆದರೆ ನೇಪಥ್ಯದಲ್ಲಿ ಸರಿದ್ಬಿಟ್ಟಿತ್ತು. ಕಾರಣ ಇಸ್ಲಾಂ ಮಾ ಮೂಲಭೂತವಾದ ಇರುವುದರಿಂದ ಬೇರೆ ಯಾರಿಗೂ ಅವಕಾಶ ಇರಲಿಲ್ಲ. ಈಗ ಎಲ್ಲರಿಗೂ ತೆರೆದಿದೆ ಲಕ್ಷದ್ವೀಪ. ನಾವು ನೀವು ಹೋಗಿ ಬರೋಣ. ತಮ್ಮ ಅನುಗ್ರಹ ಇದ್ದರೆ, ತಮ್ಮ ಆಶೀರ್ವಾದ ಇದ್ದರೆ, ದೇವರ ಅನುಗ್ರಹ ಇದ್ದರೆ, ತಮ್ಮ ಶುಭೇಚ್ಛೆ ಇದ್ದರೆ ನಾದ್ರ ಪ್ರವಾಸವನ್ನು ಮಾಡಿ ತಮ್ಮೆದುರಿಗೆ ಪ್ರಸ್ತುತಪಡಿಸುವ ಪ್ರಯತ್ನವನ್ನು ಮಾಡ್ತೇನೆ. ನಮಸ್ಕಾರ.